ಜನವರಿ 2025 ಜೆಪ್ಟೋ ಆಂಡ್ರಾಯ್ಡ್ ಆ್ಯಪ್ನಲ್ಲಿ 1 ಕೆಜಿ ಆನಿಯನ್ 43 ರೂಪಾಯಿ. ಅದೇ 1 ಕೆಜಿ ಆನಿಯನ್ ಐಫೋನ್ನಲ್ಲಿ 57 ರೂಪಾಯಿ. ಅರ್ಧ ಕೆಜಿ ದ್ರಾಕ್ಷಿ ಐಫೋನ್ನಲ್ಲಿ 146 ರೂಪಾಯಿಗೆ ಸಿಗ್ತಾ ಇದ್ರೆ, ಅದೇ ಅರ್ಧ ಕೆಜಿ ದ್ರಾಕ್ಷಿ ಆಂಡ್ರಾಯ್ಡ್ನಲ್ಲಿ ಬರೀ 65 ರೂಪಾಯಿಗೆ ಸಿಗ್ತಾ ಇತ್ತು. Maggie ಪ್ಯಾಕೆಟ್ ಸೈಜ್ 80 ಗ್ರಾಮ್ ಇತ್ತು, ಈಗ 55 ಗ್ರಾಮ್ ಇದೆ. 20 ರೂಪಾಯಿಗೆ ಸಿಗ್ತಾ ಇದ್ದ ಥಮ್ಸಪ್ ಕೋಕೋಕೋಲಾ ಬಾಟಲ್ಸ್ ಈಗ 250 ml ಇಂದ 200 mlಗೆ ಇಳಿಕೆ ಆಗಿದೆ. ಲಿಟ್ರಲಿ ಟಾಯ್ಲೆಟ್ ಪೇಪರ್ ಸೈಜ್ ಕೂಡ ಕಡಿಮೆ ಆಗ್ತಾ ಇದೆ. ಟೆಕ್ನಾಲಜಿ ಎಷ್ಟು ಮುಂದುವರೆದಿದ್ರು ಕೂಡ ಈ ಕಂಪನಿಗಳು ಬೇಕು ಅಂತ ಕೆಲವು ದಿನಗಳು ಚೆನ್ನಾಗಿದ್ದು ನಂತರ ಹಾಳಾಗುವಂತಹ ಪ್ರಾಡಕ್ಟ್ಗಳನ್ನು ತಯಾರು ಮಾಡ್ತಾ ಇದ್ದಾರೆ. ಮೊದಲನೆಯದಾಗಿ ಈ ಕಂಪನಿಗಳು ನಿಮ್ಮ ಮೊಬೈಲನ್ನು ಜಬರ್ದಸ್ತಿ ಸ್ಲೋ ಮಾಡ್ತಾ ಇದ್ದಾರೆ. ಸಾಫ್ಟ್ವೇರ್ ಅಪ್ಡೇಟ್ ಮಾಡಿದ್ರೆ ನಿಮ್ಮ mobile ಸ್ಲೋ ಆಗುತ್ತೆ ಅಂತ ಕೂಡ ಹೇಳ್ತಾ ಇಲ್ಲ. Oppo, Vivo, Realme, OnePlus, iQOO ನಂತಹ ಕಂಪನಿಗಳು ಚೈನಾ ಕಂಪನಿಯ BBK ಎಲೆಕ್ಟ್ರಾನಿಕ್ಸ್ಗೆ ಸಂಬಂಧಪಟ್ಟಿದೆ. ಜೈ ಹಿಂದ್ ವೀಕ್ಷಕರೇ. ಕಲ್ಪನೆ ಮಾಡ್ಕೊಳ್ರಿ, ರಾತ್ರಿ 11:30 ಸಮಯ, ಮನೆಗೆ ಹೋಗಬೇಕು, ಆಲ್ರೆಡಿ ಲೇಟ್ ಆಗಿದೆ. ಆದರೆ ಯಾವುದೇ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಥವಾ ಮೆಟ್ರೋ ಅವೈಲೇಬಲ್ ಇಲ್ಲ. ನಿಮ್ಮ ಮೊಬೈಲ್ನ ಬ್ಯಾಟರಿ ಬರೀ 5% ಇದೆ. mobile ಸ್ವಿಚ್ ಆಫ್ ಆಗೋ ಮುಂಚೆ ಟ್ಯಾಕ್ಸಿ ಬುಕ್ ಮಾಡೋಕೆ ಅಂತ ಆ್ಯಪ್ ಓಪನ್ ಮಾಡಿ ನೋಡಿದ್ರೆ ಒಂದು ಕ್ಷಣ ಅಚ್ಚರಿ ಆಗ್ತೀರಾ. ಪ್ರೈಸ್ ನಾರ್ಮಲ್ಗಿಂತಲೂ ಡಬಲ್ ಆಗಿದೆ. ಈ ಟೈಮ್ನಲ್ಲಿ ಡ್ರೈವರ್ ಕಡಿಮೆ ಇದ್ದಾರೆ, ಡಿಮ್ಯಾಂಡ್ ಜಾಸ್ತಿ ಇದೆ ಅಂತ ಆಲೋಚನೆ ಬರಬಹುದು. ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಜಾಸ್ತಿ ಯೋಚನೆ ಮಾಡೋಕೆ ಸಮಯ ಇಲ್ಲ. ಯಾಕಂದ್ರೆ ನಿಮ್ಮ ಮೊಬೈಲ್ನಲ್ಲಿ ಬ್ಯಾಟ್ರಿ ಈಗ ಬರೀ 3% ಇದೆ. ಸೇಫ್ ಆಗಿ ಮನೆಗೆ ಹೋದರೆ ಸಾಕಪ್ಪ ಅಂತ ಹೇಳಿ ಡಬಲ್ ಪ್ರೈಸ್ ಇರೋ ಟ್ಯಾಕ್ಸಿ ಬುಕ್ ಮಾಡಿ ನೀವು ಮನೆಗೆ ಸೇರ್ಕೊಳ್ತೀರಾ. ಆದರೆ ನಾನು ಒಂದು ವಿಷಯ ಹೇಳ್ತೀನಿ, ಇದು ಸರ್ಚ್ ಪ್ರೈಸ್ ಅಲ್ಲ. ಯಾಕಂದ್ರೆ ಈ ಆ್ಯಪ್ಗೆ ನಿಮ್ಮ ಮೊಬೈಲ್ನಲ್ಲಿ ಎಷ್ಟು ಬ್ಯಾಟ್ರಿ ಇದೆ ಅಂತ ಮೊದಲೇ ಗೊತ್ತಿತ್ತು, ಅದಕ್ಕೆ ಪ್ರೈಸ್ ಜಾಸ್ತಿ ಚಾರ್ಜ್ ಮಾಡಿದೆ. 2023 ಬೆಲ್ಜಿಯಂನ ಒಂದು ನ್ಯೂಸ್ನಲ್ಲಿ ಸ್ಟಡಿ ಮಾಡಿದ್ರು. ಇದರಲ್ಲಿ ಇವರು ಎರಡು ಮೊಬೈಲನ್ನು ತಗೊಂಡು ಒಂದು ಮೊಬೈಲ್ನಲ್ಲಿ 12% ಬ್ಯಾಟ್ರಿ, ಇನ್ನೊಂದು ಮೊಬೈಲ್ನಲ್ಲಿ 84% ಬ್ಯಾಟ್ರಿ, ಎರಡು ಮೊಬೈಲ್ನಲ್ಲಿ ಊಬರ್ ಆ್ಯಪ್ ಓಪನ್ ಮಾಡಿ ಸೇಮ್ ಲೊಕೇಶನ್ಗೆ ಟ್ಯಾಕ್ಸಿ ಬುಕ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಪ್ರೈಸ್ ಕಂಪೇರ್ ಮಾಡಿ ನೋಡಿದ್ರೆ ಪ್ರತಿ ಸಾರಿ 12% ಇರುವ mobile ಜಾಸ್ತಿ ಟ್ಯಾಕ್ಸಿ ಬಾಡಿಗೆ ಚಾರ್ಜ್ ಮಾಡ್ತಾ ಇತ್ತು. ಆದ್ರೆ ಈ ಕಂಪನಿಗಳು ಬ್ಯಾಟ್ರಿ ಪರ್ಸೆಂಟೇಜ್ ನೋಡಿ ಪ್ರೈಸ್ ಸೆಟ್ ಮಾಡೋದಿಲ್ಲ ಅಂತ ಹೇಳ್ತಾರೆ. 2016 Uber former head of economics Keith Chen NPRಗೆ ಕೊಟ್ಟ ಒಂದು ನಿದರ್ಶನದಲ್ಲಿ ಹೇಳ್ತಾರೆ, ಮೊಬೈಲ್ನಲ್ಲಿ ಬ್ಯಾಟರಿ ಕಡಿಮೆ ಇದ್ದಾಗ ಜನ ಜಾಸ್ತಿ ಹಣವನ್ನ ಪಾವತಿ ಮಾಡೋದಕ್ಕೆ ರೆಡಿ ಇರ್ತಾರೆ. ಇವರು ಕೂಡ ಊಬರ್ ಬ್ಯಾಟರಿ ಲೆವೆಲ್ ಅನ್ನ ನೋಡಿ ಪ್ರೈಸ್ ಸೆಟ್ ಮಾಡೋದಿಲ್ಲ ಅಂತ ಹೇಳ್ತಾರೆ. ಒಟ್ಟಾರೆ ಇದರ ಅರ್ಥ ಊಬರ್ಗೆ ನಿಮ್ಮ ಮೊಬೈಲ್ನಲ್ಲಿ ಎಷ್ಟು ಬ್ಯಾಟರಿ ಪರ್ಸೆಂಟೇಜ್ ಇದೆ ಅಂತ ಗೊತ್ತಾಗುತ್ತೆ. ಜನವರಿ 2025 ಇಂಜಿನಿಯರ್ ಹಬ್ ಫೌಂಡರ್ ರಿಷಬ್ ಸಿಂಗ್ ಮಾಡಿದ ಎಕ್ಸ್ಪೆರಿಮೆಂಟ್ ನಲ್ಲಿಯೂ ಕೂಡ ಲೋ ಬ್ಯಾಟರಿ ಇರೋ
ಮೊಬೈಲ್ನಿಂದ ಊಬರ್ ಟ್ಯಾಕ್ಸಿ ಬುಕ್ ಮಾಡಿದಾಗ ಕೂಡ ಜಾಸ್ತಿ ಹಣವನ್ನು ಚಾರ್ಜ್ ಮಾಡ್ತಾ ಇತ್ತು.
ಇದೇ ಥರನೇ ಇನ್ನೊಂದು ಆ್ಯಪ್ ಮೇಲೆ ಆರೋಪ ಇದೆ. ಆಪಲ್ ಮತ್ತು ಆಂಡ್ರಾಯ್ಡ್ mobile ಬಳಕೆದಾರರಿಗೆ ಒಂದೇ ವಸ್ತುವಿಗೆ ಡಿಫರೆಂಟ್ ಪ್ರೈಸ್ ಸೆಟ್ ಮಾಡಲಾಗುತ್ತೆ. ಈ ಟ್ವೀಟ್ ಅನ್ನ ನೋಡಿ, ಗ್ರೀನ್ ಶಿಮ್ಲಾ ಮಿರ್ಚಿ ಆಂಡ್ರಾಯ್ಡ್ ಮೊಬೈಲ್ನಲ್ಲಿ 21 ರೂಪಾಯಿ ಇದ್ರೆ ಐಫೋನ್ನಲ್ಲಿ ಇದರ ಬೆಲೆ 107 ರೂಪಾಯಿ ಇದೆ. ನಿಮ್ಮನ್ನು ಮೂರ್ಖರನ್ನಾಗಿ ಮಾಡೋದಕ್ಕೆ ಈ ಕಂಪನಿಗಳು ಬೇರೆ ಬೇರೆ ರೀತಿಯ ಮೆಥಡ್ಗಳನ್ನ ಬಳಸಿ ಕೆಲವು ವರ್ಷಗಳಿಂದ ನಮ್ಮನ್ನು ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಇದು ಬರೀ ಒಂದು ಎರಡು ಕಂಪನಿಗಳ ವಿಷಯ ಅಲ್ಲ, ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ, ಸಿಸ್ಟಮೆಟಿಕ್ಲಿ ಮಾಡ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಿಮ್ಮನ್ನು ಮೂರ್ಖರನ್ನಾಗಿ ಮಾಡೋದಕ್ಕೆ ಈ ಕಂಪನಿಗಳು ಬಳಸುವ 5 ತಂತ್ರಗಳು ಏನು ಅಂತ ತಿಳ್ಕೊಳ್ಳೋಣ. ಒಂದು ಸ್ಮಾರ್ಟ್ ಫೋನ್ ಉದಾಹರಣೆಯಿಂದ ಶುರು ಮಾಡೋಣ. ಈ ಫೋನ್ ನಮ್ಮೆಲ್ಲರ ಹತ್ರ ಕೂಡ ಇದೆ. ಈ ಫೋನ್ ಬ್ಯಾಟರಿ 3 ಅಥವಾ 4 ವರ್ಷಕ್ಕಿಂತ ಜಾಸ್ತಿ ಬಾಳಿಕೆ ಬರೋದಿಲ್ಲ. ಬ್ಯಾಟರಿ ಪರ್ಫಾರ್ಮೆನ್ಸ್ ಕಡಿಮೆ ಆಗುತ್ತೆ. 3 ಅಥವಾ 4 ವರ್ಷಕ್ಕೆ ವಿಧಿ ಇಲ್ಲದೆ ಹೊಸ mobile ಖರೀದಿ ಮಾಡಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ನೀವು ಒಂದ್ಸರಿ ಯೋಚನೆ ಮಾಡಿ, ಈ ಫೋನ್ಗಳಲ್ಲಿ ಹಳೆಯ ಬ್ಯಾಟರಿಯನ್ನು ತೆಗೆದು ಹೊಸ ಬ್ಯಾಟರಿಯನ್ನ ರಿಪ್ಲೇಸ್ ಮಾಡೋ ಹಾಗಿದ್ದಿದ್ರೆ ಹೇಗಿರ್ತಾ ಇತ್ತು? ಟೆಕ್ನಾಲಜಿ ದೃಷ್ಟಿಕೋನದಲ್ಲಿ ನೋಡಿದ್ರೆ ಇದು ದೊಡ್ಡ ಕಷ್ಟದ ಕೆಲಸ ಏನಲ್ಲ. ಬಹಳಷ್ಟು ಎಲೆಕ್ಟ್ರಾನಿಕ್ ವಸ್ತುಗಳಲ್ಲಿ ಹಳೆಯ ಬ್ಯಾಟರಿಗಳನ್ನ ತೆಗೆದು ಹೊಸ ಬ್ಯಾಟರಿ ರಿಪ್ಲೇಸ್ ಮಾಡುವ ಆಪ್ಷನ್ ಇದೆ. ಆದ್ರೆ ಈ ಸ್ಮಾರ್ಟ್ ಫೋನ್ಗಳಲ್ಲಿ ಬೇಕು ಅಂತಾನೆ ಬ್ಯಾಟರಿ ರಿಪ್ಲೇಸ್ ಮಾಡದ ಹಾಗೆ ಸೀಲ್ ಮಾಡಲಾಗುತ್ತೆ. ಈ ಕಂಪನಿಗಳು ನಿಮಗೆ ವಿಧಿ ಇಲ್ಲದೆ ಬೇರೆ ಮೊಬೈಲ್ಗಳನ್ನ ರೆಗ್ಯುಲರ್ ಆಗಿ ಖರೀದಿ ಮಾಡೋಕೆ ಮಾಡುವ ಟ್ರಿಕ್ಸ್ಗಳು. ಈ ಕಂಪನಿಗಳು ಬೇಕು ಅಂತಾನೆ ಇಂತಹ ಪ್ರಾಡಕ್ಟ್ಗಳನ್ನ ತಯಾರು ಮಾಡ್ತಾರೆ. ಕೆಲವು ದಿನಗಳು ಚೆನ್ನಾಗಿದ್ದು ನಂತರ ಹಾಳಾಗುವಂತಹ ವಿಧಾನವನ್ನ ಬಳಸ್ತಾರೆ. 2018ರಲ್ಲಿ ಇಟಲಿ ಕಾಂಪಿಟೇಷನ್ ಅಥಾರಿಟಿ ಇನ್ವೆಸ್ಟಿಗೇಷನ್ ನಲ್ಲಿ ಕೆಲವು ಸಾಫ್ಟ್ವೇರ್ ಅಪ್ಡೇಟ್ ಮಾಡಿದ ನಂತರ ಸ್ಮಾರ್ಟ್ ಫೋನ್ ಪರ್ಫಾರ್ಮೆನ್ಸ್ ಕಡಿಮೆ ಆಗುತ್ತೆ. ನಂತರ ಆಪಲ್ಗೆ 1 ಕೋಟಿ ಯೂರೋಸ್ ಮತ್ತು ಸ್ಯಾಮ್ಸಂಗ್ಗೆ 50 ಲಕ್ಷ ಯೂರೋಸ್ ಫೈನ್ ಕೂಡ ಹಾಕಿದೆ. ಈ ಇನ್ವೆಸ್ಟಿಗೇಷನ್ ನಲ್ಲಿ ಗೊತ್ತಾಗುತ್ತೆ, ಈ ಕಂಪನಿಗಳಿಂದ ಬರುವ ಹೊಸ ಸಾಫ್ಟ್ವೇರ್ ಅಪ್ಡೇಟ್ಸ್ ಹಳೆಯ ಮೊಬೈಲ್ಗಳನ್ನ ಸ್ಲೋ ಮಾಡ್ತಾ ಇತ್ತು. 2020 ಫ್ರಾನ್ಸ್ನಲ್ಲಿಯೂ ಕೂಡ ಆಪಲ್ mobile ಬಳಕೆದಾರರಿಗೆ ಹೇಳದೆ ಕೇಳದೆ ಹಳೆಯ ಮೊಬೈಲ್ಗಳನ್ನ ಸ್ಲೋ ಮಾಡಿದ್ದಕ್ಕೆ 2.5 ಕೋಟಿ ಯೂರೋಸ್ ಫೈನ್ ಹಾಕಿದೆ. ಆಪಲ್ ಸ್ವತಃ ಈ ವಿಷಯವನ್ನ ಸ್ವೀಕಾರ ಮಾಡಿದೆ. ಯಾಕಂದ್ರೆ ಮೊಬೈಲ್ಗಳು ಹಳೆಯದಾದ್ಮೇಲೆ ಬ್ಯಾಟರಿ ಪರ್ಫಾರ್ಮೆನ್ಸ್ ಕಡಿಮೆ ಆಗುತ್ತೆ, ಬ್ಯಾಟರಿ ಕೆಲಸ ಮಾಡೋದು ನಿಂತು ಹೋಗುವ ಸಾಧ್ಯತೆಗಳು ಇರುತ್ತೆ ಅಂತ ಹೇಳ್ತಾರೆ. ಹಾಗಾದ್ರೆ ಈ ಕಂಪನಿಗಳು ಸುಲಭವಾಗಿ ಬ್ಯಾಟರಿ ರಿಪ್ಲೇಸ್ ಮಾಡುವಂತಹ ಆಪ್ಷನ್ ಯಾಕೆ ಕೊಡೋದಿಲ್ಲ? ಈ ಪ್ರಾಬ್ಲಮ್ನಿಂದಾನೇ 2020ರಲ್ಲಿ ಅಮೆರಿಕದಲ್ಲಿ ಗ್ರಾಹಕರಿಗೆ ಒಟ್ಟು $500 ಮಿಲಿಯನ್ ಹಣವನ್ನು ವಾಪಸ್ ಕೊಡಬೇಕಾಗಿ ಬರುತ್ತೆ. ಈ ಕಂಪನಿಗಳು ಹೀಗೆ ಮಾಡ್ತಾ ಇರೋದು ಹೊಸದೇನೂ ಅಲ್ಲ. ಮೊದಲು ದೀರ್ಘಕಾಲ ಬಾಳಿಕೆ ಬರುವ ಲೈಟ್ ಬಲ್ಬ್ಗಳನ್ನ ತಯಾರು ಮಾಡ್ತಾ ಇದ್ರು. ಯಾವಾಗ ಇದರಿಂದ ಆದಾಯ ಬರೋದು ಕಡಿಮೆ ಆಗುತ್ತೋ ಎಲ್ಲಾ ಕಂಪನಿಗಳು ಕಡಿಮೆ ಬಾಳಿಕೆ ಬರುವ ಲೈಟ್ ಬಲ್ಬ್ಗಳನ್ನ ತಯಾರು ಮಾಡೋದಕ್ಕೆ ಶುರು ಮಾಡ್ತಾರೆ. ಇದೇ ಕಾರಣದಿಂದನೇ ಬಹಳಷ್ಟು ಎಲೆಕ್ಟ್ರಾನಿಕ್ ವಸ್ತುಗಳ ಕೆಲಸ ಮಾಡುವ ಸಮಯ, ಅದು ಫ್ರಿಡ್ಜ್ ಆಗಿರಬಹುದು, ವಾಷಿಂಗ್ ಮಿಷಿನ್ ಅಥವಾ ಮೈಕ್ರೋವೇವ್ ಆಗಿರಬಹುದು, ಇವು ಸರಿಯಾಗಿ ಕೆಲಸ ಮಾಡುವ ಸಮಯ 5ರಿಂದ 7 ವರ್ಷಗಳಿಗೆ ಸೀಮಿತವಾಗಿಬಿಟ್ಟಿದೆ. ಕೆಲವೊಂದ್ಸಾರಿ 3-4 ವರ್ಷಗಳಿಗೆ ಕೆಟ್ಟು ಹೋಗ್ಬಿಡ್ತವೆ. ನೀವು ಒಂದ್ಸಾರಿ ನಿಮ್ಮ ಪೇರೆಂಟ್ಸ್ಗೆ ಕೇಳಿ, ಆಗಿನ ಕಾಲದ ಫ್ರಿಡ್ಜ್ ಮತ್ತು ವಾಷಿಂಗ್ ಮಿಷಿನ್ಗಳು ಹಲವಾರು ವರ್ಷಗಳವರೆಗೆ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ವು. ಆದರೆ ಈಗ ಈ ಕಂಪನಿಗಳು ಬೇಕು ಅಂತ ಸಸ್ತಾ ಮೆಟೀರಿಯಲ್ ಮತ್ತು
ಕಳಪೆ ಡಿಸೈನ್ಗಳನ್ನ ಬಳಕೆ ಮಾಡ್ತಾ ಇದ್ದಾರೆ. ಇದಕ್ಕೆ ಸೊಲ್ಯೂಷನ್ ಒಂದು ಗೌರ್ಮೆಂಟ್ ಲೆವೆಲ್ನಲ್ಲೇ ಆಗಬೇಕು.
ಯಾಕಂದ್ರೆ ಇದನ್ನ ಕೌಂಟರ್ ಮಾಡಬೇಕು ಅಂತಾನೆ 2021ರಲ್ಲಿ European right to repair rule ಅನ್ನ ತಗೊಂಡ್ ಬಂತು. ಈ ರೂಲ್ಸ್ ನಲ್ಲಿ ಕಂಪನಿ ತಯಾರು ಮಾಡಿದ ಪ್ರಾಡಕ್ಟ್ಗಳು 10 ವರ್ಷದವರೆಗೆ ಆ ಪ್ರಾಡಕ್ಟ್ ನ ರಿಪೇರ್ಗೆ ಸಂಬಂಧಪಟ್ಟ ರಿಪ್ಲೇಸ್ಮೆಂಟ್ ಸ್ಪೇರ್ ಪಾರ್ಟ್ಗಳು ಇಟ್ಕೊಳ್ಬೇಕು ಮತ್ತು ಸುಲಭವಾಗಿ ಕಸ್ಟಮರ್ಗೆ ಸಿಗೋ ಹಾಗೆ ಇರಬೇಕು. ಇದೇ ಕಾರಣದಿಂದ ಈಗ ಐಫೋನ್ USB-C charger ಬಳಸೋದಕ್ಕೆ ಶುರು ಮಾಡಿದ್ರು. ಇದಕ್ಕೂ ಮುಂಚೆ ಐಫೋನ್ಗೆ ಚಾರ್ಜ್ ಮಾಡೋದಕ್ಕೆ ಲೈಟ್ನಿಂಗ್ ಚಾರ್ಜರ್ ಸಿಗ್ತಾ ಇತ್ತು. ಇದನ್ನ ಆಪಲ್ ಕಂಪನಿ ಸ್ವತಃ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇತ್ತು. ಒಂದು ವೇಳೆ ಚಾರ್ಜರ್ ಕೆಟ್ಟು ಹೋದ್ರೆ ಆಪಲ್ ಕಂಪನಿಯ ಚಾರ್ಜರ್ನೇ ತಗೊಂಡು ಬಳಸಬೇಕಾದಂತಹ ಪರಿಸ್ಥಿತಿ ಇತ್ತು. ಇನ್ನು ಈ ಕಂಪನಿಗಳ ಎರಡನೇ ಪಾಯಿಂಟ್ ಶ್ರಿಂಕ್ಫ್ಲೇಷನ್. 2021 ಪಾರ್ಲೆಜಿ 10 ರೂಪಾಯಿಯ ಪ್ಯಾಕೆಟ್ನಲ್ಲಿ 140 ಗ್ರಾಂ ಬಿಸ್ಕೆಟ್ ಇತ್ತು. 2022 ಇದೇ 10 ರೂಪಾಯಿ ಬಿಸ್ಕೆಟ್ ಪ್ಯಾಕ್ನಲ್ಲಿ ಬರೀ 110 ಗ್ರಾಂ ಬಿಸ್ಕೆಟ್ ಉಳ್ಕೊಂಡಿದೆ. ಕೆಲವು ವರ್ಷಗಳ ಹಿಂದೆ ಪಾರ್ಲೆಜಿ ಶುರುವಾದಾಗ 250 ಗ್ರಾಂ ಬಿಸ್ಕೆಟ್ ಬರ್ತಾ ಇತ್ತು. ಇದನ್ನೇ ಶ್ರಿಂಕ್ಫ್ಲೇಷನ್ ಅಂತಾರೆ. ದಿನ ಕಳೆದಂತೆ ಈ ಕಂಪನಿಗಳು ಪ್ರೈಸ್ ಜಾಸ್ತಿ ಮಾಡೋದಿಲ್ಲ, ಪ್ರಾಡಕ್ಟ್ನ ಸೈಜ್ ಕಡಿಮೆ ಮಾಡ್ತಾರೆ. Maggie ಪ್ಯಾಕೆಟ್ ಸೈಜ್ 80 ಗ್ರಾಮ್ ಇಂದ 55 ಗ್ರಾಮ್. ಥಮ್ಸ್ ಅಪ್ ಮತ್ತು ಕೋಕೋ ಕೋಲಾ 20 ರೂಪಾಯಿಯ ಚಿಕ್ಕ ಬಾಟಲ್ 250 ml ಇಂದ 200 mlಗೆ ಕಡಿಮೆ ಆಗಿದೆ. 2022ರಲ್ಲಿ 10 ರೂಪಾಯಿ ವಿಮ್ ಸಾಬೂನ್ 155 ಗ್ರಾಮಿಂದ 135 ಗ್ರಾಮ್ ಆಯಿತು. ಹಲ್ದಿರಾಮ್ 10 ರೂಪಾಯಿ ಆಲೂ ಭುಜಿಯಾ ಮೊದಲು 55 ಗ್ರಾಮ್ ಇತ್ತು, ಈಗ 42 ಗ್ರಾಮ್ ಆಗಿದೆ. ಮೊದಲು 1 ರೂಪಾಯಿ ಆಜ್ಮೋಲಾ ಪ್ಯಾಕೆಟ್ನಲ್ಲಿ 6 ಟ್ಯಾಬ್ಲೆಟ್ ಬರ್ತಾ ಇತ್ತು, ಈಗ ಬರೀ 4 ಟ್ಯಾಬ್ಲೆಟ್ ಬರ್ತಾ ಇದೆ. ಇದು ಬರೀ ಇಂಡಿಯಾದಲ್ಲೇ ಅಲ್ಲ, ಬೇರೆ ಬೇರೆ ದೇಶಗಳಲ್ಲಿ ಕೂಡ ಇದೇ ಪರಿಸ್ಥಿತಿ. 2022 ಡಾಮಿನೋಸ್ $7.99ನ ಚಿಕನ್ ವಿಂಗ್ಸ್ನಲ್ಲಿ ಚಿಕನ್ ವಿಂಗ್ಸ್ 10ರಿಂದ 8ಕ್ಕೆ ಇಳಿಕೆ ಮಾಡಿದೆ. 2023ಕ್ಕೂ ಮುಂಚೆ ವಾಲ್ಮಾರ್ಟ್ ಟಾಯ್ಲೆಟ್ ಪೇಪರ್ 168 ಶೀಟ್ ಬರ್ತಾ ಇತ್ತು, 28% ಕಡಿಮೆ ಮಾಡಿ ಈಗ ಬರೀ 120 ಶೀಟ್ ಉಳ್ಕೊಂಡಿದೆ. ಲಿಟ್ರಲಿ ಟಾಯ್ಲೆಟ್ ಪೇಪರ್ ಸೈಜ್ ಕೂಡ ಕಡಿಮೆ ಆಗಿದೆ. ಇನ್ನು ಈ ಕಂಪನಿಗಳ ನೆಕ್ಸ್ಟ್ ಟೆಕ್ಟಿಕ್ಸ್ ಏನಪ್ಪಾ ಅಂದ್ರೆ ಮಿಸ್ಯೂಸಿಂಗ್ ಬಜ್ ವರ್ಡ್ಸ್. ಯಾವುದು ಟ್ರೆಂಡ್ ನಲ್ಲಿ ಇದೆಯೋ ಅದನ್ನ ಮಾರ್ಕೆಟ್ ನಲ್ಲಿ ಬಳಸಿಕೊಂಡು ಗ್ರಾಹಕರನ್ನು ಅಮಾಯಕರನ್ನಾಗಿ ಮಾಡೋದು. ಈಗ AI ಪದ ಜಾಸ್ತಿ ಟ್ರೆಂಡ್ ನಲ್ಲಿದೆ. ಈ ಕಂಪನಿಗಳು mobile ನಿಂದ ಹಿಡಿದು ವಾಷಿಂಗ್ ಮಿಷಿನ್ ವರೆಗೆ AI ಪದ ಬಳಕೆ ಮಾಡ್ಕೊಳ್ತಾರೆ. ಈ ಕಂಪನಿಗಳು ತಮ್ಮ ಪ್ರಾಡಕ್ಟ್ ಮಾರಾಟ ಮಾಡುವಾಗ
ಇದರಲ್ಲಿ AI washing system ಇದೆ, ಮಿಷಿನ್ ಲರ್ನಿಂಗ್, ಡೀಪ್ ಲರ್ನಿಂಗ್, ಈ ವಾಷಿಂಗ್ ಮಿಷಿನ್ ಅಲ್ಲಿ AI powered machine ಇದೆ ಅಂತ ಹೇಳ್ತಾರೆ. ಆದ್ರೆ ಅಸಲಿಗೆ ಈ ತರ ಇರೋದಿಲ್ಲ. ಈಗ ಮಾರಾಟ ಮಾಡುವ ರಿವಲ್ಯೂಷನರಿ AI powered ರಿಫ್ರಿಜರೇಟರ್ ನ ಉದಾಹರಣೆ ತಗೊಳ್ಳೋಣ. ಅಸಲಿಗೆ ಇದು ಬರೀ ಪ್ರೀ ಪ್ರೋಗ್ರಾಮ್ ಸೆಟ್ಟಿಂಗ್ ನಲ್ಲಿ ಕೆಲಸ ಮಾಡುತ್ತೆ. ಆದ್ರೆ ಇದಕ್ಕೆ AI ನ ಹೆಸರನ್ನ ಬಳಸಲಾಗುತ್ತೆ. AI washing machine ಗಳು ಬರ್ತಾ ಇದಾವೆ. ಇವು ಬಟ್ಟೆಗಳ ಫ್ಯಾಬ್ರಿಕ್ ಅನ್ನ ಐಡೆಂಟಿಫೈ ಮಾಡುತ್ತೆ ಅಂತ ಹೇಳ್ತಾರೆ. ಆದ್ರೆ ಇದನ್ನ ಖರೀದಿ ಮಾಡಿದಾಗ ಗೊತ್ತಾಗುತ್ತೆ ಇದು ಬರೀ ಬೇಸಿಕ್ ಟೆಂಪರೇಚರ್ ಸೆಟ್ಟಿಂಗ್ ನಿಂದ ಕೆಲಸ ಮಾಡುತ್ತೆ. ಈ ಕಂಪನಿಗಳು ಜನರಿಗೆ ಹೊಸ ಪ್ರಾಡಕ್ಟ್ ಗಳನ್ನ ಮಾರಾಟ ಮಾಡುವಾಗ ಮಾರ್ಕೆಟ್ನ ದೊಡ್ಡ ಕೈವಾಡ ಇರುತ್ತೆ. ಬಹಳಷ್ಟು ಟೂತ್ ಪೇಸ್ಟ್ ಕಂಪನಿಗಳು ಕೂಡ ಹೀಗೆ ಮಾಡುತ್ತೆ.
हम तो डेंटिस्ट के पहले चॉइस है, इतने परसेंट डॉक्टर ने हमें रेकमेंड किया है. ಆದರೆ Medical Council of India rules of ethics ನ ಅನುಸಾರ ಯಾವುದೇ ಒಬ್ಬ ಡಾಕ್ಟರ್ ಕಮರ್ಷಿಯಲ್ ಪ್ರಾಡಕ್ಟ್ ಅನ್ನ ಇಂಡೋರ್ಸ್ ರೆಕಮೆಂಡ್ ಮಾಡೋ ಹಾಗಿಲ್ಲ. ASCI ಇದನ್ನ ಮಿಸ್ಲೀಡಿಂಗ್ ಅಂತ ಹೇಳ್ತಾರೆ. ಈ ಕಂಪನಿಗಳಿಗೆ ಅಡ್ವರ್ಟೈಸ್ಮೆಂಟ್ ಗಳನ್ನ ಹಿಂದಕ್ಕೆ ತಗೊಳ್ಳೋಕೆ ಹೇಳಲಾಗುತ್ತೆ. ಈ ಆಡ್ಸ್ ಗಳನ್ನ ಪ್ರಚಾರ ಮಾಡೋದನ್ನ ನಿಲ್ಲಿಸಲಾಯಿತು. ಜನರನ್ನು ಲೂಟಿ ಮಾಡುವ ಇನ್ನೊಂದು ಟೆಕ್ಟಿಸ್ ರೇಸರ್ ಬ್ಲೇಡ್ ಮಾಡೆಲ್. ಈ ಕಂಪನಿಗಳು ಕಡಿಮೆ ಬೆಲೆಗೆ ಮೈನ್ ಪ್ರಾಡಕ್ಟ್ ಅನ್ನ ಮಾರಾಟ ಮಾಡಿ ಅದರ ನಿಜವಾದ ಪ್ರಾಫಿಟ್ ಅದಕ್ಕೆ ಸಂಬಂಧಪಟ್ಟ ಇನ್ನೊಂದು ಸೈಡ್ ಪ್ರಾಡಕ್ಟ್ ಅನ್ನ ಮಾರಾಟ ಮಾಡಿ ಜನರನ್ನು ಡಿಪೆಂಡೆಂಟ್ ಮಾಡಲಾಗುತ್ತೆ. ಉದಾಹರಣೆಗೆ ರೇಸರ್ ಕಡಿಮೆ ಬೆಲೆಗೆ ಮಾರಾಟ ಮಾಡಿ ಬ್ಲೇಡ್ ಅನ್ನ ಪ್ರತಿ ಸಾರಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಾರೆ. ಈ ಕಂಪನಿಗಳು ರೇಸರ್ಗಿಂತಲೂ ಜಾಸ್ತಿ ಬ್ಲೇಡ್ ಅನ್ನ ಮಾರಾಟ ಮಾಡಿ ಪ್ರಾಫಿಟ್ ಮಾಡುತ್ತೆ. ಇದಕ್ಕೆ ಪರ್ಫೆಕ್ಟ್ ಎಕ್ಸಾಂಪಲ್ ಪ್ರಿಂಟರ್ ಬಿಸ್ನೆಸ್. ಈ ಕಂಪನಿಗಳು ಪ್ರಿಂಟರ್ ಅನ್ನ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾರೆ, ಯಾಕಂದ್ರೆ ನಂತರ ಕಾಸ್ಟ್ಲಿ ಇಂಕ್ ಅನ್ನ ಮಾರಾಟ ಮಾಡುವ ಸಲುವಾಗಿ. ಈ ಕಂಪನಿಗಳು ಬೇಕು ಅಂತಾನೆ ಈ ಡಿಸೈನ್ ಹೇಗೆ ಮಾಡ್ತಾ ಇದ್ದಾರೆ ಅಂದ್ರೆ ಕೇವಲ ಇವರ ಕಂಪನಿ ಇಂಕ್ ಅನ್ನ ಬಳಸೋ ಹಾಗೆ ಡಿಸೈನ್ ಮಾಡಿರ್ತಾರೆ. ಈ ಪ್ರಿಂಟರ್ಗಳಲ್ಲಿ ಮೈಕ್ರೋ ಚಿಪ್ಸ್ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಮಧ್ಯದಲ್ಲಿ ಫಾರ್ಮ್ವೇರ್ ಅಪ್ಡೇಟ್ ಇಶ್ಯೂ ತೋರಿಸಲಾಗುತ್ತೆ, ಯಾಕಂದ್ರೆ ಯಾವುದೇ ಥರ್ಡ್ ಪಾರ್ಟಿ ಇಂಕ್ ಬಳಸೋದಕ್ಕೆ ಸಾಧ್ಯ ಆಗಬಾರ್ದು ಅಂತ. ಒಂದು ವೇಳೆ ಬೇರೆ ಕಂಪನಿಯ ಇಂಕ್ ಹಾಕಿದ್ರೆ ಪ್ರಿಂಟರ್ಗಳು ಕೆಲಸ ಮಾಡೋದಿಲ್ಲ. ಒಂದು ವೇಳೆ ಕೆಲಸ ಮಾಡ್ತಾ ಇದೆ ಅಂದ್ರೂ ಕೂಡ ಪ್ರಿಂಟರ್ಗಳ ವಾರಂಟಿ ಮುಗಿದು ಹೋಗುತ್ತೆ. ಆದ್ರೆ ಈ ವಿಷಯವನ್ನ ಪ್ರಿಂಟರ್ ಮಾರಾಟ ಮಾಡುವಾಗ ಕಸ್ಟಮರ್ಗಳಿಗೆ ಹೇಳೋದಿಲ್ಲ. 1 ಲೀಟರ್ ಇಂಕ್ ತಯಾರು ಮಾಡೋದಕ್ಕೆ ಪ್ರಿಂಟರ್ ಕಂಪನಿಗೆ $20ರಿಂದ $40 ಕಾಸ್ಟ್ ಆಗುತ್ತೆ. ಆದ್ರೆ ಇದನ್ನ ಎಷ್ಟಕ್ಕೆ ಮಾರಾಟ ಮಾಡ್ತಾರೆ ಗೊತ್ತಾ? ಈ ವೆಬ್ಸೈಟ್ ಎಸ್ಟಿಮೇಟ್ ನ ಅನುಸಾರ ಒಂದು ಗ್ಯಾಲನ್ ಇಂಕ್
ಅಂದ್ರೆ 3.7 ಲೀಟರ್ ಇಂಕ್ $12,000ಗೆ ಮಾರಾಟ ಮಾಡಲಾಗುತ್ತೆ. ಈ ಇಂಕ್ ಎಷ್ಟು ದುಬಾರಿ ಅಂದ್ರೆ ಮನುಷ್ಯರ ಬ್ಲಡ್ ಇದಕ್ಕಿಂತಲೂ ಕಡಿಮೆ ಬೆಲೆಗೆ ಸಿಗುತ್ತೆ. ಈ ಪ್ರಿಂಟರ್ ಕಂಪನಿಗಳಿಗೆ ನೀವು ಯಾಕೆ ಹೀಗೆ ಮಾಡ್ತೀರಾ ಅಂತ ಕೇಳಿದ್ರೆ ನಮಗೆ research ಅಂಡ್ ಡೆವಲಪ್ಮೆಂಟ್ಗೆ ಜಾಸ್ತಿ ಹಣ ಖರ್ಚಾಗುತ್ತೆ ಅಂತ ಹೇಳ್ತಾರೆ. ನಿಜ ಏನಂದ್ರೆ ಇದು ಕಸ್ಟಮರ್ಗೆ ಅಮಾಯಕರನ್ನಾಗಿ ಮಾಡಿ ಹೆಚ್ಚು ಹಣವನ್ನ ಸಂಪಾದನೆ ಮಾಡುವ ಟೆಕ್ಟಿಕ್ಸ್ಗಳು.
ಇನ್ನು ಮಿಸ್ಲೀಡಿಂಗ್ ಮಾರ್ಕೆಟ್ ಬಗ್ಗೆ ಮಾತಾಡೋದಾದ್ರೆ ಸಮಯ ಸಾಕಾಗೋದಿಲ್ಲ.
ಇನ್ನೋವೇಷನ್ ಹೆಸರಿನಲ್ಲಿ ಈ ಫೋನ್ಗಳನ್ನ ಒಂದು ಸಾರಿ ಹೀಗೆ ಫೋಲ್ಡ್ ಮಾಡ್ತಾರೆ, ಇನ್ನೊಂದು ಸಾರಿ ಹೀಗೆ ಫೋಲ್ಡ್ ಮಾಡ್ತಾರೆ. ಒಂದು mobile ನಲ್ಲಿ ಎಕ್ಸ್ಟ್ರಾ ಕ್ಯಾಮರಾ ಇದ್ರೆ ಇನ್ನೊಂದು mobile ನಲ್ಲಿ ಸಿಮ್ ಕಾರ್ಡ್ ಸ್ಲಾಟ್ ಅನ್ನ ಸ್ವಲ್ಪ ಮೇಲಿಂದ ಕೆಳಗಡೆ ಮಾಡಲಾಗುತ್ತೆ. ಸ್ಯಾಮ್ಸಂಗ್ ಗ್ಯಾಲಕ್ಸಿ S24 ultra ಮತ್ತು S23 ultra ನೋಡೋದಕ್ಕೆ ಆಲ್ಮೋಸ್ಟ್ ಸಿಮಿಲರ್ ಆಗಿರುತ್ತೆ. ಐಫೋನ್ 16 ಮತ್ತು ಐಫೋನ್ 15 ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಕೊಟ್ಟು ಇದರಲ್ಲಿ ಡಿಫ್ರೆಂಟ್ ಏನು ಅಂತ ಕೇಳಿದ್ರೆ ಆ ವ್ಯಕ್ತಿಗೆ ಗಂಟೆಗಳೇ ಬೇಕು ವ್ಯತ್ಯಾಸ ಏನು ಅಂತ ಹೇಳೋದಕ್ಕೆ. Oppo, Vivo, Realme, OnePlus, iQOO ಬ್ರಾಂಡ್ಗಳನ್ನ ಚೈನಾ ಕಂಪನಿಯ BBK electronics ಬೇರೆ ಬೇರೆ ರೀತಿಯ ಮೊಬೈಲ್ಗಳನ್ನ ಲಾಂಚ್ ಮಾಡುತ್ತೆ. ಆದ್ರೆ ಈ ಎಲ್ಲ ಮೊಬೈಲ್ಗಳು ಒಂದೇ ಕಂಪನಿಗೆ ಸಂಬಂಧಪಟ್ಟಿವೆ. ಮೊದಲನೇದಾಗಿ ಈ ಕಂಪನಿಗಳಿಂದ ಜನರ ಹಣ ನಷ್ಟ ಆಗ್ತಾ ಇದೆ. ಜೊತೆ ಜೊತೆಗೆ ಪರಿಸರದ ಮೇಲೆ ಕೂಡ ಜಾಸ್ತಿ ಪ್ರಭಾವ ಬೀರ್ತಾ ಇದೆ. ಕಡಿಮೆ ಸಮಯದಲ್ಲಿ ಹಾಳಾಗುವ ಉತ್ಪನ್ನಗಳನ್ನ ತಯಾರಿಸೋದು ಮತ್ತು ಪ್ರತಿ ವರ್ಷ ಹೊಸ ಪ್ರಾಡಕ್ಟ್ಗಳನ್ನ ತಯಾರಿಸೋದು. ಗೋಲ್ಡ್, ಕೋಬಾಲ್ಟ್, ಲಿಥಿಯಂನಂತಹ ಎಲಿಮೆಂಟ್ಗಳು ಜಾಸ್ತಿ ಬಳಕೆ ಆಗ್ತಾ ಇದೆ. ಭೂಮಿಯಲ್ಲಿರುವ ಅಪರೂಪದ ಖನಿಜಗಳಿಂದ ಹಿಡಿದು ಫೋನ್ಸ್ ಪ್ರೊಡಕ್ಷನ್ ಮತ್ತು ಫೋನ್ಗಳನ್ನ ಬಳಕೆ ಮಾಡುವವರೆಗೆ ಕಾರ್ಬನ್ ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇದೆ. 2020ರಲ್ಲಿ ಈ ಸ್ಮಾರ್ಟ್ಫೋನ್ಗಳ ಕಾರಣದಿಂದ 58 ಕೋಟಿ ಟನ್ CO2 emission ಆಗಿದೆ. ಇದರಿಂದ ಇ ವೇಸ್ಟ್ ಕೂಡ ಜನರೇಟ್ ಆಗ್ತಾ ಇದೆ.
ಪ್ರಪಂಚದ ಎಲ್ಲ ಇ ವೇಸ್ಟ್ನ 10% ಇ ವೇಸ್ಟ್ ಬರೀ mobile ನಿಂದಾನೇ ಆಗುತ್ತೆ.
ಇನ್ನು ಇವರು ಜನರನ್ನು ಲೂಟಿ ಮಾಡುವ ಇನ್ನೊಂದು ಟೆಕ್ಟಿಕ್ಸ್ ಏನಪ್ಪಾ ಅಂದ್ರೆ ಡ್ರಿಪ್ ಪ್ರೈಸಿಂಗ್. ಇದರಲ್ಲಿ ಕಸ್ಟಮರ್ಗೆ ಪ್ರಾಡಕ್ಟ್ ಅನ್ನ ಮೊದಲೇ ಕಡಿಮೆ ಬೆಲೆಗೆ ತೋರಿಸ್ತಾರೆ. ಪರ್ಚೇಸ್ ಮಾಡೋಕೆ ಹೋದಾಗ ಬೇರೆ ಬೇರೆ ಟ್ಯಾಕ್ಸಸ್ ಮತ್ತು ಚಾರ್ಜಸ್ ಗಳನ್ನ ಜೋಡಿಸಿ ಪ್ರೈಸ್ ಹೆಚ್ಚಾಗಿ ಮಾಡ್ತಾರೆ. ಅಂದ್ರೆ ಆಡ್ ನಲ್ಲಿ ತೋರಿಸೋ ಪ್ರೈಸ್ ಪ್ರಾಡಕ್ಟ್ ನ ಫೈನಲ್ ಪ್ರೈಸ್ ಆಗಿರೋದಿಲ್ಲ. ಈ ಕಂಪನಿಗಳು ಯಾಕೆ ಹೀಗೆ ಮಾಡ್ತಾರೆ ಅಂದ್ರೆ, ಕಸ್ಟಮರ್ಗೆ ಒಂದು ಸಾರಿ ಕಡಿಮೆ ಬೆಲೆಗೆ ತೋರಿಸಿ ಆಸೆ ಹುಟ್ಟಿಸಿದ ಮೇಲೆ ಅದರ ಫೈನಲ್ ಪ್ರೈಸ್ ಗೊತ್ತಾಗೋದ್ರೊಳಗಡೆ ಕಸ್ಟಮರ್ ಅದನ್ನ ತಗೊಳ್ಬೇಕು ಅಂತ ನಿರ್ಧಾರ ಮಾಡಿರ್ತಾನೆ.
ಇದಕ್ಕೆ ಉದಾಹರಣೆ ಈ ಶೂ 4700 ರೂಪಾಯಿ. ಇದನ್ನ ನೀವು ಪರ್ಚೇಸ್ ಮಾಡೋಕೆ ಹೋದಾಗ
ಹ್ಯಾಂಡಲಿಂಗ್, ಡೊನೇಷನ್ ಪ್ಲಾಟ್ಫಾರ್ಮ್ ನಂತಹ ಚಾರ್ಜಸ್ ಗಳನ್ನ ಆಡ್ ಮಾಡಿ ಇದರ ನಿಜವಾದ ಬೆಲೆ 5130 ರೂಪಾಯಿ ಆಗುತ್ತೆ. ಇದೇ ಟೆಕ್ಟಿಕ್ಸ್ ಫುಡ್ ಡೆಲಿವರಿ ಆಪ್ ಕೂಡ ಮಾಡುತ್ತೆ ಮತ್ತು ಸಿನಿಮಾ ಹಾಲ್ ಟಿಕೆಟ್ ಬುಕ್ ಮಾಡಿದಾಗ ಕೂಡ ಆಗುತ್ತೆ. ಈ ವಿಷಯದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ವಾರ್ನಿಂಗ್ ಕೂಡ ಕೊಟ್ಟಿದೆ, ಆದ್ರೆ ಇದು ಇನ್ನೂ ನಿಂತಿಲ್ಲ. ಡ್ರಿಪ್ ಪ್ರೈಸಿಂಗ್ ತರಾನೇ ಇನ್ನೊಂದು tactics bait and switch method. ಒಬ್ಬ ಕಸ್ಟಮರ್ 50 ಇಂಚ್ ಪ್ಲಾಸ್ಮಾ ಟಿವಿ ತಗೊಳ್ಳೋಕೆ ಶೋರೂಮ್ಗೆ ಹೋಗ್ತಾನೆ ಅಂತ ಇಟ್ಕೊಳ್ಳಿ. ಆಗ ಆ ಟಿವಿ ಸೋಲ್ಡ್ ಔಟ್ ಆಗಿರುತ್ತೆ. ಸರ್, ಆ ಟಿವಿ ಸೋಲ್ಡ್ ಔಟ್ ಆಗಿದೆ, ಆದ್ರೆ ಅದೇ ತರಾನೇ ಇನ್ನೊಂದು ಪ್ಲಾಸ್ಮಾ ಟಿವಿ ಇದೆ ನೋಡಿ, ಅದಕ್ಕಿಂತ ಕಡಿಮೆ ಪ್ರೈಸ್ ಇದೆ ಮತ್ತು ಆಫರ್ ಕೂಡ ಇದೆ. ಕಸ್ಟಮರ್ ಹೇಗೋ ಟಿವಿ ತಗೊಳ್ಬೇಕು ಅಂತಾನೆ ನಿರ್ಧಾರ ಮಾಡ್ಕೊಂಡು ಬಂದಿದ್ದ. ಹಾಗಾಗಿ ಟಿವಿಯನ್ನ ಖರೀದಿ ಮಾಡಿಕೊಂಡು ಮನೆಗೆ ಹೋಗ್ತಾನೆ. ನಿಜ ಏನಂದ್ರೆ ಆಕ್ಚುಲಿ ಈ ಟಿವಿ ಮೇಲೆ ಪ್ರಾಫಿಟ್ ಮಾರ್ಜಿನ್ ಜಾಸ್ತಿ ಇರುತ್ತೆ. ಕೊನೆಯಲ್ಲಿ ಒಂದು ವಿಷಯವನ್ನ ಹೇಳೋಕೆ ಇಷ್ಟಪಡ್ತೀನಿ ವೀಕ್ಷಕರೇ.
ನೀವು ಯಾವ ಬ್ರ್ಯಾಂಡ್ ಅಥವಾ ಪ್ರಾಡಕ್ಟ್ ಅನ್ನ ತಗೊಳ್ಬೇಕು ಅಂತ ಮನೆಯಿಂದ 100 ಸಾರಿ ಆಲೋಚನೆ ಮಾಡಿ ಮಾರ್ಕೆಟ್ಗೆ ಹೋಗಿರ್ತೀರಾ, ಅದೇ ಪ್ರಾಡಕ್ಟ್ ಅನ್ನ ತಗೊಳ್ಳೋಕೆ ಪ್ರಯತ್ನ ಮಾಡಿ.
ಉದಾಹರಣೆಗೆ ಯಾವುದೇ ಒಂದು ವಸ್ತುವನ್ನ 4999ಕ್ಕೆ ಖರೀದಿ ಮಾಡಿ ಅದನ್ನು 4000ಕ್ಕೆ ಖರೀದಿ ಮಾಡಿದೆ ಅಂತ ಮನಸ್ಸಿಗೆ ಸಮಾಧಾನ ಪಡಿಸುವ ಮೈಂಡ್ಸೆಟ್ ಅನ್ನ ಚೇಂಜ್ ಮಾಡಿ.
ಯಾಕಂದ್ರೆ ನೀವು ಖರೀದಿ ಮಾಡಿದ ಆ ವಸ್ತುವಿನ ನಿಜವಾದ ಬೆಲೆ 5000 ರೂಪಾಯಿಗಳು. ಜಾಗೋ ಗ್ರಾಹಕ್ ಜಾಗೋ.